ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತ ಮಿತ್ರರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಆ, ಈಗ ನಾವು ಒಂದು ಸಕ್ಸಸ್ ಮೀಟ್ ಅಂತ ಮಾಡ್ಕೊಂಡಿದ್ದೀವಿ. ಇದು ಇದು ಒಬ್ಬ ನಿರ್ದೇಶಕನಿಗೆ ತುಂಬ ಖುಷಿ ಕೊಡುವಂಥ ವಿಷಯ. ಯಾಕೆಂದರೆ ಒಂದು ಸಿನಿಮಾ ಒಂದು ಸಕ್ಸಸ್ ಮೀಟ್ನ ಒಬ್ಬ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ತುಂಬ ಖುಷಿಯಾಗಿದ್ದಾರೆ ಅಂತ ಅರ್ಥ. ಸೊ ನಾನು ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಸಿನಿಮಾ ನನಗೆ ಕೊಟ್ಟಂಥವ್ರು ನಮ್ಮ ನಿರ್ದ ನಿರಂಜನ್ ಸರು. ಸೊ ನನ್ನ ಕರೆದು, ನಾನು ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೆ, ಅವ್ರಿಗೆ ನೋಡಿ ಕರೆದು ನನಗೆ ಅವಕಾಶ ಮಾಡಿಕೊಟ್ರು ನಿರ್ದೇಶನ ಮಾಡೋಕ್ಕೆ. ಸೊ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರದ್ದು ನೂರೈವತ್ತನೇ ಸಿನಿಮಾ, ವಿ ಮನೋಹರ್ ಸರು. ಅವರು ನೂರೈವತ್ತನೇ ಸಿನಿಮಾನ ನನಗೆ ಬಿಟ್ಕೊಟ್ಟದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಚಿತ್ರದ ನಾಯಕಿ ಪ್ರಜ್ವಲಿ ಸುವರ್ಣ ಅವರು, ಅವರು ತುಳು ಸಿನಿಮಾ ಮಾಡಿದರು. ಇದು ಅವ್ರನ್ನ ಮೊದಲನೇ ಸಿನಿಮಾ ಆದರೂ ಕೂಡ ಕನ್ನಡದಲ್ಲಿ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ರು. ಈಗ ಎಲ್ಲ ಕಡೆ ಥಿಯೇಟ್ರ್ಗಳಲ್ಲಿ ತುಂಬ ಎಲ್ಲ ವಿಸಲ್ ಹೊಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾ ಇದ್ದಾರೆ, ಓ ಹೊಸ ಹೀರೋಯಿನ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಅದು ಅದು ಅವ್ರ ಪ್ಲಸ್ ಪಾಯಿಂಟು. ಸೊ ಸೊ ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸಿ- ಸಿನಿಮಾದಲ್ಲಿ ಹಲವಾರು ನಾಯಕರಿದ್ದಾರೆ, ಈಗ ನಟರಿದ್ದಾರೆ. ಹೇಳ್ಬೇಕು ಅಂದರೆ ಪ್ರ ಚಿಲ್ಲರ್ಸ್ ಮಂಜ ಅವರು, ರಾಧಿಕಾ ಶೆಟ್ಟಿ ಅವರು, ಆನೇಕಲ್ ಮುನಿಯಪ್ಪ, ಗೋವಿಂದ ಸ್ವಾಮಿ, ಆ, ಇವರೆಲ್ಲ ಒಂದು ಅವ್ರವ್ರದ್ದೇ ಅವ್ರದ್ದೇ ಅವ್ರ ಪಾತ್ರಗಳನ್ನ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಈ ಸಿನಿಮಾ ಏನೋ ಆ, ಒಳ್ಳೆ ನಾವೇನು ಅನ್ಕೊಂಡಿದ್ದೋ ಆ ಬಜೆಟಲ್ಲೇ ಮುಗಿಸ್ಕೊಟ್ಟೆ. ಸೊ ಅದಕ್ಕೆ ಅವರು ತುಂಬ ಖುಷಿ ಆದರು, ಪ್ರೊಡ್ಯೂಸರ್ ಕೂಡ ತುಂಬ ಖುಷಿ ಆದರು, ನಿರಂಜನ್ ಸರ್ ಖುಷಿ ಆದರು. ಈ ಸಿನಿಮಾ ಆಯಿತು, ಎಲ್ಲ ರೆಡಿ ಆಯಿತು, ರಿಲೀಸ್ಗೆ ಹೋಗ್ಬೇಕು. ಆವಾಗ ನಮ್ಮ ಬಾಗೂರ್ ಫಿಲಮ್ಸ್ ಅವರು ಮತ್ತು ಬಾಬಣ್ಣ ಅವರು ಜೊತೆ ಆದರು. ಸೊ ಒಳ್ಳೊಳ್ಳೆ ಥಿಯೇಟ್ರ್ಗಳನ್ನು ಹುಡುಕೊಟ್ರು. ಈಗ ಹೇಳಂದ್ರೆ ಹನ್ನೆರಡು ಸಿನಿಮಾ ರಿಲೀಸ್ ಇತ್ತು ನಾವು ರಿಲೀಸ್ ಆದಾಗ ನಮ್ಮ ಸಿನಿಮಾ. ಸೊ ಆ ಸಿನಿಮಾ ಹನ್ನೆರಡು ಸಿನಿಮಾ ಇದ್ರೂ ಕೂಡ ನಮಗೂ ಒಂದಷ್ಟು ಥಿಯೇಟ್ರ್ ಸಿಕ್ತು. ನಾವೇನೋ ದೊಡ್ಡ ಸ್ಟಾರ್ ನಟರು ಹಾಕೊಂಡು ಸಿನಿಮಾ ಮಾಡಿಲ್ಲ, ಬಟ್ ಆದರೂ ನಮಗೆ ಸಿಕ್ತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಈಗ ಥಿಯೇಟ್ರಿಗೆ ಹೋದೋ, ಥಿಯೇಟ್ರಿಗೆ ಹೋದಾಗೂ ಅಷ್ಟೇ ಜನಗಳೆಲ್ಲ ಉತ್ತಮ ಪ್ರತಿಕ್ರಿಯೆ ಕೊಟ್ಟರು. ಶಿವಮೊಗ್ಗದಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡ್ದೋ, ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮೈಸೂರಲ್ಲಿ ಮಾಡ್ದೋ, ಮೈಸೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಎಲ್ಲ ಆಡಿಯನ್ಸ್ ಎಲ್ಲ ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟರು. ಅವ್ರಿಗೂ ಆ ಪ್ರೇಕ್ಷಕರಿಗೆ ನಾವು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಸಿನಿಮಾ ಏನು ಅಂದರೆ ಈಗ ರಿಲೀಸ್ ಆಗಿದೆ. ರಿಲೀಸ್ ಆದ ತಕ್ಷಣ ಏ ಓ ಆ ಸಿನಿಮಾಗೆ ಆ ಸ್ಟಾರ್ ನಟರು ಬರ್ ಬರ್ತಾ ಇದ್ದಾರೆ, ಈ ಸಿನಿಮಾಗೆ ಈ ಸ್ಟಾರ್ ನಟರು ಬರ್ತಾ ಇದ್ದಾರೆ, ಈ ಹೀರೋಯಿನ್ ಬರ್ತಾ ಇದ್ದಾರೆ ಅಂತ ಎಲ್ಲ ಇದು ಮಾಡ್ತಾರೆ ಅಂತ ಹೇಳಿದ್ರು. ನನ್ನ ಫ್ರೆಂಡ್ಸ್ಗಳು ಕೇಳಿದ್ರು, ನಿನ್ನ ಸಿನಿಮಾಗೆ ಯಾವ ಸ್ಟಾರ್ ನಟರು ಬರಲ್ವೇನೋ ಅಂತ. ಸೊ ಏನು ಮಾಡೋಕ್ಕಲ್ಲ, ನಮ್ಮದು ಹೊಸ ಸಿನಿಮಾ, ಹೊಸ, ಈಗ ನಾವೇನೋ ದೊಡ್ಡ ಸ್ಟಾರ್ ನಟರು ಮಕ್ಕಳು ಅಲ್ಲ, ಸ್ಟಾರ್ ಪ್ರೊಡ್ಯೂಸರ್ ಮಕ್ಕಳು ಅಲ್ಲ, ನಾವೇನೋ ಒಂದು ಬಡತನದಿಂದ ಬಂದು ಮಾಡಿರೋಂಥವ್ರು. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಆ, ಪ್ರೇಕ್ಷಕರಿಗೆ ಮತ್ತು ಎಲ್ಲ ಎಲ್ಲರಿಗೂ ಧನ್ಯವಾದಗಳು ಹೇಳೋ ಇಷ್ಟಪಡ್ತೀನಿ. ಇನ್ನು ಇನ್ನೊಂದೇನು ಅಂತಂದರೆ, ಈಗ ಫಸ್ಟು ನಾನು ಪ್ರೆಸ್ ಮೀಟ್ ಮಾಡಿದಾಗ ಇಲ್ಲೊಬ್ಬರು ಪತ್ರಕರ್ತರು ಆ, ಒಂದು ಒಳ್ಳೆ ಮಾತು ಹೇಳಿದ್ರು. ಏನು ಅಂತಂದರೆ, ಒಳ್ಳೆ ವ್ಯಕ್ತಿಗಳು ತಮ್ಮ ಹೃದಯದಿಂದ ಹೇಳೋದು ಮಾತುಗಳು ಯಾವತ್ತೂ ಸುಳ್ಳಾಗಲ್ಲ. ಅವ್ರು ನಾನು ಹೇಳಿದೆ, ಇದು ಪತ್ರಕರ್ತರ ಒಂದು ಏನು ಸಭೆ ಇದೆ, ಇದು ನನಗೆ ಒಂದು ತಿರುಪತಿ ತಿಮ್ಮಪ್ಪನ ದರ್ಶನ ಅಂತ ಹೇಳಿದೆ ನಾನು ಅವತ್ತು. ಹಂಗಂದ ತಕ್ಷಣ ಅವ್ರು ಹೇಳಿದ್ರು, ನಿಮ್ಗೆ ಆದಷ್ಟು ಬೇಗ ತಿರುಪತಿ ಲಾಡು ಸಿಕ್ಲಿ ಅಂತ ಹೇಳಿದ್ರು. ಸೊ ಅದು ಇವತ್ತು ನಿಜ ಆಗಿದೆ.
ಈ ಸಿನಿಮಾ ಮಾಡಿದ ತಕ್ಷಣ ನನಗೆ ಈಗ ಮೂರು ಸಿನಿಮಾ ಆಫರ್ ಬಂದಿದೆ. ಒಂದು ಬ್ಯೂಟಿ ಅಂತ ನೆಕ್ಸ್ಟ್ ಇಪ್ಪತ್ನಾಲ್ಕರಿಂದ ಶೂಟಿಂಗ್ ಮಾಡ್ತಾ ಇದ್ದೀನಿ. ಇನ್ನೊಂದು ಗಾಂಪ ಅಂದ್ಬಿಟ್ಟು, ಅದು ಕಾಮಿಡಿ ಸಬ್ಜೆಕ್ಟು, ವಿಲೇಜ್ ಸಬ್ಜೆಕ್ಟು, ಅದನ್ನು ಕೂಡ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಒಂದು ಸ್ಟಾರ್ ನಟರಿಗೆ ಒಬ್ಳು ಒಬ್ಬರು ದೊಡ್ಡ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಅದು ಒಂದು ಸ್ಟಾರ್ ನಟರಿಗೆ ಮಾರ್ಚ್ ಏಪ್ರಿಲಲ್ಲಿ ಅದು ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ನನಗೆ ಎಲ್ಲ ಅಂತಂದರೆ ನಿಮ್ಮಂಥ ಪತ್ರಕರ್ತರು ನನಗೆ ಮಾಡಿದಂಥ ಬೆಂಬಲ, ಇದಕ್ಕೆಲ್ಲ ನನಗೆ ಅವಕಾಶ ಸಿಕ್ತು. ಸೊ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಮ್ಮಂಥ ಬಡ ಮಕ್ಕಳು ನಾವು, ಯಾಕೆಂದರೆ ನಾವೇನೋ ಕೋಟ್ಯಾಧಿಪತಿಗಳಲ್ಲ, ಜೊತೆಗೆ ಸ್ಟಾರ್ ನಟರ ಮಕ್ಕಳು ಅಲ್ಲ, ನಾವು ಒಂದು ಬಡತನದಿಂದ ಬಂದು ಇಲ್ಲಿ ಕಷ್ಟಪಟ್ಟು ಬಂದಿದ್ದೀವಿ. ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ನಾವು ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಆ್ಯಕ್ಚುಲಿ ನಾವು ಬಿಫೋರ್ ರಿಲೀಸ್ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಕಾರಣಾಂತರದಿಂದ ಅದು ಮಾಡಿ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಆ, ನಿಮ್ಮ ಎಲ್ಲ ಪತ್ರಕರ್ತರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಚ್ಛ ಇಷ್ಟಪಡ್ತೀನಿ. ಆ, ಇವತ್ತು ನಮ್ಮ ಸಿನಿಮಾ ಈ ಮಟ್ಟಕ್ಕೆ ಆ, ಸಾವಿರಾರು ಜನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತಿದ್ ಅಂತ ಏನಾಗಿದ್ರೋ ಅದು ಕೂಡ ಎಲ್ಲವೂ ನಿಮ್ಮ ಸಹಕಾರದಿಂದ ಆಗಿರುವಂಥದ್ದು. ಆ್ಯಕ್ಚುಲಿ ಬಿಫೋರ್ ರಿಲೀಸ್ ನಾವು ಶಿವಮೊಗ್ಗದಲ್ಲಿ ಇರ್ಬೋದು, ಇವರು ಡೈರೆಕ್ಟರ್ ಹೇಳಿದ್ರು ಈಗ, ಆ, ಶಿವಮೊಗ್ಗದಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಜನ ಆ, ನಮ್ಮ ಸಿನಿಮಾನ ನೋಡಿ ಮೆಚ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಸಿನಿಮಾದ ನಟನೆ ಎಲ್ಲ ಆ, ಆ, ನಟ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಎಲ್ಲ ಪ್ರೇಕ್ಷಕರು ಒಂದು ವಿಸಿಲ್ ಹಾಕೊಂಡು ನೋಡೋದು, ಆಮೇಲೆ ಪ್ರಶಂಸೆಯನ್ನು ಕೊಡುವುದನ್ನು ನೋಡಿದರೆ, ನಿಜವಾಗಿ ಹೇಳಬೇಕಾದ್ರೆ ಕಲಾವಿದ ಕಲಾವಿದರಿಗೆ ಇದಕ್ಕಿಂತ ದೊಡ್ಡ ಖುಷಿ ನಾನು ನಿರ್ಮಾಪಕಿಯಾಗಿ ಬೇರೆ ಕೊಡುವುದಕ್ಕಿಂತ ಈ ಖುಷಿ ಜಾಸ್ತಿ ಅಂತ ಅನ್ಸ್ ಅಂದ್ಕೊಂಡಿದ್ದೀನಿ. ಇವರು ಡೈರೆಕ್ಟ್ರು ಕೂಡ ಹಾಗೆ ಮೊನ್ನೆ ಆ ಆ ಪ್ರಶಂಸೆಯನ್ನು ಅವರೆಲ್ಲ ಮಾಡ್ತಿರುವಾಗ ಎಲ್ಲರೂ ಇವರು ತುಂಬ ಖುಷಿ ಪಟ್ಟರು. ಒಂದು ಸಂದರ್ಭದಲ್ಲಿ ತುಂಬ ಭಾವುಕರಾದರು. ಅವರಿಗೆ ಖುಷಿಯಲ್ಲಿ ಕಣ್ಣಲ್ಲಿ ನೀರು ಬಂದಿತ್ತು. ಆ್ಯಕ್ಚುಲಿ ನಾನು ಹೇಳಿದೆ ಅವಾಗ, ನೀವು ಶ್ರಮ ಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನನಗೂ ತುಂಬ ಖುಷಿಯಾಗಿದೆ. ಆ, ಇಂಥ ಒಂದು ಒಂದು ಸ ಹೊಸ ಪ್ರಯತ್ನ ಮಾಡಿರೋದು ನಾವು ಎನ್ ಸ್ಟಾರ್ ಎಂಟರ್ಪ್ರೈಸಸ್ ಬ್ಯಾನರ್ನಲ್ಲಿ ತರ್ಟಿ ಒನ್ ಡೇಸ್ ಅಂತ ಇದು ನಮ್ಮ ಬ್ಯಾನರಲ್ಲಿ ಪ್ರಥಮ ಚಿತ್ರ. ಈ ಪ್ರಥಮ ಚಿತ್ರಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿದೆ ಅಂತಂದರೆ ನಮಗೆ ತುಂಬ ಖುಷಿಯಾಗಿದೆ. ಆ, ಇದಕ್ಕೆಲ್ಲ ಕಾರಣ ಆಗಿರುವಂಥದ್ದು ಆ, ಎಲ್ಲ ಪತ್ರಕರ್ತರು, ನಿಮ್ಮ ಸಹಾಯ, ಆ, ನಿಮ್ಮ ಪ್ರೋತ್ಸಾಹ. ನಮ್ಮ ಮುಂದಿನ ಚಿತ್ರಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you, thank you so much.
Actually ಇದು ನನ್ನ ಕನ್ನಡದ ಫಸ್ಟ್ ಮೂವಿ ಆ್ಯಂಡ್ ಇಲ್ಲಿದ್ದು ರೆಸ್ಪಾನ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಆಡಿಯನ್ಸ್ ಆಗಲಿ, ಫ್ರೆಂಡ್ಸ್ ಯಾರೆಲ್ಲ ನೋಡಿದ್ರೋ ಎಲ್ಲರೂ ಒಳ್ಳೆನೇ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ಶೂಟ್ ಆಗಿ ತುಂಬ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ನೋಡಿ, ನೀನು ಆ ಏಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ಯಾ ಅಂತೆಲ್ಲ ಹೇಳಿ ಚೆನ್ನಾಗಿದೆ, ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಳ್ಳೆ ಅವಕಾಶ ಸಿಗೋ ಭರವಸೆನೂ ಇದೆ. ಆ್ಯಂಡ್.
ನಾನು ಆ್ಯಕ್ಚುಲಿ ಈ cinema first day Niranjan sir ಆಫೀಸಿಗೆ ಬಂದು ಮಾತಾಡಿದಾಗ ನನ್ನ ಜೊತೆ ಮತ್ತು ಬಾಬಣ್ಣ ಜೊತೆ ನನಗೆ ತುಂಬ ಖುಷಿ ಆಯ್ತು. ಯಾಕಂದರೆ ನಾನು ಸುಮಾರು ವರ್ಷದಿಂದ ನಿರಂಜನ್ ಸರ್ನ ನೋಡಿಕೊಂಡೇ ಬಂದೆ ಕಾಲೇಜ್ ಡೇಸಿಂದನೂ ಅವ್ರ ಸಿನಿಮಾಸ್. ಯಾಕಂದರೆ ಅವ್ರಿಗೆ ನಮ್ಮ ಮನಸ್ಸಲ್ಲಿ ಅವ್ರ ಅವ್ರ ಬಗ್ಗೆ ತುಂಬ ಹ್ಯೂಜ್ ರೆಸ್ಪೆಕ್ಟ್ ಇದೆ, ಇರುತ್ತೆ ಮುಂದೆ ಕೂಡ. ಯಾಕಂದರೆ ಅವರು ನನ್ನ ನನಗೆ ಅವ್ರು ಸ್ಟಾರೇ ನಿರಂಜನ್ ಸರ್. ಯಾಕಂದರೆ ಅವ್ರ ಸಿನಿಮಾಗಳನ್ನ ನಾನು ಸೆಲೆಬ್ರೇಟ್ ಮಾಡಿದ್ದೀವಿ ನಾವು ಕಾಲೇಜಸ್, ಈಗ ಆ, ಈಗ ಜಾಲಿ ಡೇಸ್ ಇರ್ಬೋದು ಅಥವಾ ಅವ್ರದ್ದು case number eighteen bar nine ಇರ್ಬೋದು, ಅಮ್, ಅವೆಲ್ಲ ಹಿಟ್ ಸಿನಿಮಾಗಳು. ಸೊ ಇಂಡಸ್ಟ್ರಿಗೆ ಒಬ್ಬ ಹಿಟ್ ಕೊಟ್ಟಿರೋ ಒಬ್ಬ ಆ್ಯಕ್ಟರು, ಸೊ ಒಬ್ಬ ರೆಸ್ಪಾನ್ಸಿಬಲ್ ಆ್ಯಕ್ಟರು ಮತ್ತು ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ ಅವರು. ಸೊ ಅವರು ನಮ್ಮ ಹತ್ರ ಬಂದು ಈಗ ಸಿನಿಮಾ ಹೆಂಗೆ ರಿಲೀಸ್ ಮಾಡೋದು, ಆ ಬಿಸ್ನೆಸ್ ಬಗ್ಗೆ ಡಿಸ್ಕಷನ್ ಮಾಡಿದಾಗ, ಸೊ ನಮಗೆ ಫಸ್ಟ್ ಆಫ್ ಆಲ್ ಈಗ ಅವ್ರ ಅವ್ರ ಥಾಟ್ಸ್ ನನಗೆ ಅವ್ರ ಥಾಟ್ ಫೋಕಸ್ ತುಂಬ ಇಷ್ಟ ಆಯಿತು. ಇಷ್ಟು ವರ್ಷದಿಂದ ಇದ್ರೂ ಇಂಡಸ್ಟ್ರಿಯಲ್ಲಿ ಒಬ್ಬ ಒಬ್ಬ ಹೊಸ ಡಿಸ್ಟ್ರಿಬ್ಯೂಟರ್ ಹತ್ರ ಬಂದು ಒಂದು ಹೊಸ ಆಲೋಚನೆಗಳಿಗೆ ಓಪನ್ ಆಗೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ಸುಮಾರು ಜನ ಆ ತಪ್ಪು ಮಾಡ್ತಿದ್ದಾರೆ, ಅಂದರೆ ಪ್ರಾಕ್ಟಿಕಲ್ ಆಗಿ ಹೋಗ್ತಾ ಇಲ್ಲ. ಇಲ್ಲ ನಾನು ನನ್ನ ಸ್ಟಾರ್ ಬಂದ್ಬಿಡ್ತಾರೆ ಜನ, ಅಥವಾ ನನ್ನ ನನ್ನ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಬೇಕು, ಈ ಥರದ್ದೆಲ್ಲ ಇರುತ್ತೆ. ಬಟ್ ಅವ್ರು ತುಂಬ ಪ್ರಾಕ್ಟಿಕಲ್ ಆಗಿದ್ರು. ಅಂದರೆ ಅವ್ರ ವ್ಯೂಸ್ ಕೂಡ ಇವಾಗ ಏನು ನಡೀತಾ ಇದೆ, ಈಗ ಪ್ರೆಸೆಂಟ್ ಏನು ಹೆಂಗೆ ಮಾಡಬೇಕು, ಸಿನಿಮಾನ ರಿಲೀಸ್ ಮಾಡಿದ್ರೆ ಏನು ಸ್ಟ್ರಾಟಜಿ ಮಾಡಬೇಕು, ಅದ್ರ ಬಗ್ಗೆನೇ ಅವರು ಮಾತಾಡಿದ್ರು. ಅವಾಗ ನಮ್ಮ ನಮ್ಮದು ವೇವ್ ಲೆನ್ಸ್ ಮ್ಯಾಚ್ ಆಯಿತು. ಸೊ ಅಲ್ಲಿಂದ ಇದು ಜರ್ನಿ ಸ್ಟಾರ್ಟ್ ಆಯಿತು, ಡಿಸ್ಟ್ರಿಬ್ಯೂಷನ್ ಹೆಂಗೆ ಮಾಡಬೇಕು ಅನ್ನೋದು. ಸೊ ನಾವು ಉಲ್ಟಾನೇ ಯೋಚನೆ ಮಾಡಿದ್ವಿ. ಫಸ್ಟು ಲಿಮಿಟೆಡ್ ಸ್ಕ್ರೀನ್ಸಲ್ಲಿ ಅದನ್ನು ರಿಲೀಸ್ ಮಾಡೋಣ, ಮತ್ತು ನಮಗೆ ಕಾಂಟೆಂಟ್ ಬಗ್ಗೆ ತುಂಬ ಕಾನ್ಫಿಡೆನ್ಸ್ ಇತ್ತು. ಯಾಕಂದರೆ ಸಿನಿಮಾ ನೋಡ್ತೀವಿ, ನೋಡಿ ಹತ್ತತ್ರ ನಾವು ಎಷ್ಟು ಸರ್ ಒಂದು ಎರಡು ಗಂಟೆ ಡಿಸ್ಕಸ್ ಮಾಡಿರ್ಬೋದಾ? ಸೊ ನಾನು ಎಲ್ಲರಿಗೂ ನಾನು ಇನ್ಸಿಸ್ಟ್ ಮಾಡೋದು, ಈಗಿನ ಕಾಲಕ್ಕೆ ನಾವು ಅಹ್, ಚರ್ಚೆ ಮಾಡಬೇಕಾಗಿರೋದು ಕಂಟೆಂಟ್ ಬಗ್ಗೆ. ಅದು ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಡಿಸ್ಕಷನ್ ಪ್ಯಾನಲ್ಸ್ ಇರ್ಬೋದು, ಕಂಟೆಂಟ್ ಬಗ್ಗೆನೇ ಚರ್ಚೆ ಆಗಬೇಕು. ಸೊ ಕಂಟೆಂಟೇ ಕಿಂಗು. ಸೊ ಕಂಟೆಂಟ್ ಇಟ್ಕೊಂಡೇ ನಾವು ಹೋಗಬೇಕು. ಸುಮಾರು ಜನ ಕೇಳ್ತಾ ಇದ್ರು, ನಿಮ್ಮ ಸಿನಿಮಾ ಏನು, ಯಾವ ಥರ ಕಾಂಟೆಂಟ್ ಇದು, ಏನು ಎಕ್ಸ್ಪ್ಲಿಸಿಟ್ ಕಾಂಟೆಂಟ್ ಅಥವಾ ಯಾವ ಥರ ಇದೆ, ಅಥವಾ ಏನು ಲೈಕ್ ಸ್ಟೋರಿ ಲೈನ್ ಇದೆ, ಇದೆಲ್ಲ ಕೇಳ್ತಾ ಇದ್ರು. ಸೊ ನಾವು ಯಾರಿಗೂ ನಮ್ಗೆ ಏನೂ ಹೇಳಿಲ್ಲ. ಈಗ ಪೋಸ್ಟರ್ ಈಗ ನೋಡಿದಾಗ ನಿಮಗೆ ಒಂದು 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 ಕಲ್ಟ್ ಫೀಲಿಂಗ್ ಬರುತ್ತೆ, ಒಂದು ಆ, ಮ- ತುಂಬಾ ಲೈಕ್ ನೀವು ನೋಡಿದ್ರೆ ತುಂಬಾ ಒಂದು ಫಾರ್ವರ್ಡ್ ಆಗಿರೋ ಒಂದು ಯಾವುದೋ ಒಂದು ಕಾನ್ಸೆಪ್ಟ್ ಮಾಡಿರ್ಬೋದು ಅಂತ. ಹೌದು, ಇದು ಈಗಿನ ಜನ್ರೇಷನಲ್ಲಿ ಏನು ಥಾಟ್ ಫೋಕಸ್ ಇದೆ ಇವರಿಗೆ, ನಮ್ಮ ಯೂತ್ಸಿಗೆ, ಸೊ ಅದ್ರ ಮೇಲೆ ಮಾಡಿರುವಂಥ ಸಿನಿಮಾ ಇದು. ಮತ್ತೆ ನೋಡ್ಬಿಟ್ಟು ನೀವು ಒಂದಷ್ಟು ಆಲೋಚನೆ ಮಾಡ್ತೀರಾ, ಅಂದ್ರೆ ಇಂಟೆಲೆಕ್ಚುಯಲ್ ಆಗಿ ನಿಮಗೆ ಈ ಸಿನಿಮಾ ತಲುಪುತ್ತೆ. ಸೊ ಹಂಗಾಗಿ ನಾವು ಕಮರ್ಷಿಯಲ್ ಆಗಿ ಹೋಗ್ದೇನೆ ನಾವು ಆದಷ್ಟು ಆಡಿಯನ್ಸ್ ಬೇಸ್ ಮೇಲೆ ವರ್ಕ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ. ಸೊ ಅದರದ್ದು ಎಫೆಕ್ಟು ಈಗ ನೋಡಿ, ಸೆಕೆಂಡ್ ವೀಕಿಗೆ ನಮಗೆ ಈಸಿಲಿ ಪುಷ್ ಆಗ್ತಾ ಇದೆ ಸಿನಿಮಾ. ಯಾಕೆ ಯಾಕಂದ್ರೆ ಈಗಿನ ಕಾಲಕ್ಕೆ ಒಂದು ವೀಕ್ ನಿಲ್ಸ್ಕೊಂಡ್ರೆ ತುಂಬಾ ಕಷ್ಟ. ಮತ್ತೆ ನಮಗೆ ಅದು ಹೆಂಗೆ ಅಂದ್ರೆ ಉಲ್ಟಾ ಎಫೆಕ್ಟ್ ಇದು. ಈಗ ಸ್ಟಾರ್ಟಿಂಗಲ್ಲಿ ಏನು ಬಂದ್ರು ಜನ, ಅದು ಒಂದರಷ್ಟು, ಎರಡರಷ್ಟು, ಮೂರಷ್ಟು, ನಾಲ್ಕರಷ್ಟು ಹಿಂಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಫುಟ್ ಫಾಲ್ಸ್ ನಮಗೆ ನಾವು ಹಂಗೆ ವರ್ಕ್ ಮಾಡಿದ್ವಿ ಕೂಡ. ಎಲ್ಲಿ ನಾವು ರಿಲೀಸ್ ಮಾಡಿದ್ವಿ ಅದ್ರ ಸುತ್ತಮುತ್ತ ನಾವು ಜನಗಳಿಗೆ ತಲುಪೋ ರೀತಿ ಆಗಿರ್ಬೋದು. ಸೊ ಅವ್ರನ್ನ ಹೆಂಗೆ ನಾವು ಥಿಯೇಟ್ರಿಗೆ ಕರ್ ಕರ್ಕೊಂಬರ್ಬೇಕು ಅನ್ನೋ ಸ್ಟ್ರಾಟಜಿ ಆಗಿರ್ಬೋದು, ಇದು ವರ್ಕ್ ಆಗಿದೆ. ಸೊ ಸುಮ್ಮನೆ ಒಂದು ಸಕ್ಸಸ್ ಸಕ್ಸಸ್ ಮೀಟ್ ಮಾಡೋದಕ್ಕಿಂತ ಪ್ರಾಕ್ಟಿಕಲಿ ಇದ್ರ ಏನು ಅರ್ಥ ಇದೆ ಅಂತ ನಾವು ನೋಡಿದ್ರೆ ಖಂಡಿತ ಇದು ನಮಗೆ ಸಕ್ಸಸ್. ಇದು ಇದು ಇನ್ನೂ ಆ, ಮೂರು ಅಥವಾ ನಾಲ್ಕನೇ ವೀಕ್ ತನಕ ಹೋಗುತ್ತೆ. ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಈಗ ನಾವು ಎಫರ್ಟ್ಲೆಸ್ಲಿ ಸ್ಕ್ರೀನ್ಸ್ನ ಮತ್ತೆ ಹತ್ತನ್ನೆರಡು ಸ್ಕ್ರೀನ್ ಜಾಸ್ತಿ ಆಗಿದೆ ಸೆಕೆಂಡ್ ವೀಕ್ಗೆ. ಈಗ ಇವತ್ತು ಹೋಗ್ಬಿಟ್ಟು ನಾವು ಈಗ ಆರ್ ಓ ಮಾಡ್ಬೇಕೀಗ. ಈಗ ನಾನು ಬಾಬಣ್ಣ ನಿನ್ನೆಯಿಂದ ಅದೇ ಮಾತಾಡ್ತಾ ಇದ್ವಿ. ಸೊ ಎಫರ್ಟ್ಲೆಸ್ಲಿ ನಮ್ಗೆ, ಯಾಕಂದ್ರೆ ಹನ್ನೆರಡು ಸಿನಿಮಾ ನಡುವೆ ಸೆಕೆಂಡ್ ವೀಕಿಗೆ ಒಂದು ಸಿನಿಮಾಗೆ ಸಿಗುತ್ತೆ ಸ್ಕ್ರೀನ್ಸ್ ಅಂತ ಅಂದರೆ, it's all about ಅದು ಕಾಂಟೆಂಟ್ ಗೆದ್ದಿದೆ, ಅವ್ರ ಎಫರ್ಟ್ಸ್ ಗೆದ್ದಿದೆ ಅಂತ ಅಂದ್ಬಿಟ್ಟು. ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಮತ್ತು ಹೀರೋಯಿನ್ ಅವ್ರು ಇರ್ಬೋದು, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ ಜೊತೆಗೆ ಕೌಂಟರ್ ಕೊಟ್ಕೊಂಡು ಆ್ಯಕ್ಟ್ ಮಾಡೋದು ಅಷ್ಟು ಈಸಿ ಇರಲ್ಲ ಹೊಸಬರಿಗೆ. ಬಟ್ ಅವ್ರು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಡೈರೆಕ್ಟರ್ ಇರ್ಬೋದು, ಒಬ್ಬ ಸೀನಿಯರ್ ಆ್ಯಕ್ಟ್ ಆರ್ಟಿಸ್ಟ್ಗೆ ಆ್ಯಕ್ಷನ್ ಕಟ್ ಹೇಳೋದು ಅದು ಅಷ್ಟು ಈಸಿ ಮಾತಲ್ಲ, ನನಗೆ ಗೊತ್ತಿರುತ್ತೆ. ಪ್ರತಿಯೊಂದರಲ್ಲೂ ಹಿಡಿತಾರೆ. ಬಟ್ ಅಷ್ಟೇ ಕಾನ್ಫಿಡೆಂಟಾಗಿ ಅವರನ್ನು ಚೆನ್ನಾಗಿ ನೀಟಾಗಿ ಒಂದು ವೇವ್ಲೆಂತ್ ಮ್ಯಾಚ್ ಆಗಿದೆ, ಅದು ಹ್ಯಾಂಡ್ಲ್ ಮಾಡಿದ್ದಾರೆ. ಅಭಿನಂದನೆಗಳು ಎಲ್ಲರಿಗೂ ನಿಮಗೆ. ಪ್ರಜ್ವಲಿ, ನಿಮಗೂ ಕೂಡ ಅಭಿನಂದನೆಗಳು. ಮಾತಾಜಿ, ನಿಮಗೂ ಅಭಿನಂದನೆ. ಒಬ್ಬ ಪ್ರೊಡ್ಯೂಸರ್ ಆಗಿ ಅವ್ರು ಸುಮ್ಮನೆ ಹೆಸರು ಹಾಕೊಂಡಿಲ್ಲ ಪ್ರೊಡ್ಯೂಸರ್ ಅಂತ. ಅವರು ಅವರು ಬರೋರು, ಗಾಂಧಿನಗರಕ್ಕೆ ಬರೋರು, ಒಂದು ಪೋಸ್ಟರ್ ಹಚ್ಚಿದಾರ ನೋಡೋರು, ಒಂದು ಸ್ಟ್ಯಾಂಡೀಸ್ ಇಲ್ಲ ಅಂದ್ರು ತರಿಸಿ ಇಡ್ಸಿ ಅಂತ ಹೇಳೋರು. ಮತ್ತೆ ಒಂದು ಕಲೆಕ್ಷನ್ ಇರ್ಬೋದು, ರಿಪೋರ್ಟ್ ಇರ್ಬೋದು, ಪ್ರತಿ ಒಂದರಲ್ಲೂ ಅವ್ರು ಇನ್ವಾಲ್ವ್ ಆಗ್ಬಿಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನಿಜವಾಗ್ಲೂ ನಿರಂಜನ್ ಸರ್ಗೆ ಅದೊಂದು ಬೂನ್ ಸರ್ ನಿಮಗೆ. ಯಾಕಂದ್ರೆ ಅಷ್ಟು ಈಸಿ ಅಲ್ಲ ಒಂದು ಒಂದು ಟೀಮ್ ಮಾಡಿಕೊಂಡು ನಾವು ಮಾಡೋದಿದೆಯಲ್ಲ ಈಗಿನ ಕಾಲಕ್ಕೆ, ಅದೊಂದು ಹೋರಾಟ. ನಿಮ್ಮ ಹೋರಾಟಕ್ಕೆ ನಮ್ಮ ಸಾಥ್ ಇರುತ್ತೆ ಸರ್, ಯಾವಾಗಲೂ ಸಾಥ್ ಇರುತ್ತೆ. All the best sir.